ಗದ್ದಲ ಅಂತೀನಿ. ಇಲ್ಲ ನಾನೇ ರತ್ನ ಮದಿ ಮಾಡ್ಕೋಬೇಕಂತೀನಿ. ಆದ್ರೆ ನಮ್ಮ ಅವ್ವ ಬೇಡ, ಮಹಾರಾಷ್ಟ್ರ ಹೋಗು, ಚಂದ ಚಂದ ಹುಡುಗಿಯರ್ ಅಂತೇಳಿ ಕೈಯ ಬುತ್ತಿ ಕೊಟ್ಟು ಕಳ್ಸ್ಯಾಳ. ನೋಡೋಣ ಎಂತ ಹುಡುಗಿಯರು ಬರ್ತಾವ, ನೋಡೇ ಬಿಡೋಣ. ಏನ ಭಯ ಇದು, ನನಗೆ ಹಚ್ಚ ಹಚ್ಚ ಅಂದ ನನಗೆ ಟೇಕಿ ಬಿಡ್ತಿರಲ್ಲ.
ಅಯ್ಯೋ ನಾಯಿ ರೀ, ನಾಯಿ.
ಅಲ್ಲ ಇವನು ಮತ್ತೆ ನನಗೆ ಟೇಕಿ ಬಿಡುದು, ನನಗೆ ನಾಯಿ ಐತಲ್ಲ ಭಯ.
ಅಯ್ಯೋ ನಿಮಗಿಲ್ರಿ, ಅಲ್ಲಿ ಹಿಂದೊಂದು ನಾಯಿ ಓಡಿ ಬರಾಕತ್ತಿತ್ತ ಕಚ್ಚಾಕ, ಅದಕ್ಕೆ ಬಂದು ನಿಮ್ ತೆಕ್ಕಿ ಬಡ್ಕೊಂಡೆ.
ಓಹೋ ಹಿಂಗೇನ್ರಿ ಅನ್ನಂಗ ಬೆನ್ನ ಹತ್ತಿರೋಣ ಈ ಹೆಣ್ಣು ಅಥವಾ ಗಂಡು?
ಹೆಣ್ಣಿಗೆ ಹೆಣ್ಣು ನಾಯಿ ಯಾವತ್ತು ಬೆನ್ ಹತ್ತೋದಿಲ್ರಿ, ಅದ ಇದ್ದಿದ್ದು ಗಂಡ ನಾಯಿನ ಬೆನ್ ಹತ್ತೈತ್ರಿ.
ಹೌದ್ರಾ? ಅದೆಂತ ನಾಯಿ ಅದರಿ? ನಿಮ್ ಮುಂದೆ ಈ ಸರ್ದಾರ್ ನಿಂತನ್ರಿ, ಆ ನಾಯಿ ಓಡಿಸಿ ಬರ್ತೇನ್ರಿ. ಸ್ವಲ್ಪ ಈ ಬುತ್ತಿ ಕೈ ಹೇಳ್ರಿ, ಒಟ್ಟ ತಳ ಇಡಕ್ ಹೋಗ್ಬೇಡ್ರಿ. ಹತ್ರ ನಮ್ಮ ಅವ್ವ ಸಜ್ಜಿ ರೊಟ್ಟಿ, ಶೇಂಗದ ಹೋಳಿಗೆ, ಮೈನಿಕೆ ಉಪ್ಪಿನಕಾಯಿ ಎಲ್ಲಾ ಕಟ್ಟ್ಯಾಳ್ರಿ. ಒಟ್ಟ ತಳ ಹೋಗ್ಬೇಡ್ರಿ, ನಾಯಿ ಓಡಿಸಿ ಬರ್ತೀನಿ ನಾನು.
ಆಹಾ, ಈ ಬುತ್ತಿ ಒಳಗ ಉಪ್ಪಿನಕಾಯಿ ವಾಸ ಯಾ ನಮ್ಮನೆ ಬರಾಕತ್ತೈತಿ.
ಅಯ್ಯಯ್ಯೋ, ಯಾಕ ಹುಡುಗಿ ಉಪ್ಪಿನಕಾಯಿ ಅಂದ ಕೂಡ್ಲೆ ಬಾಯಾಗ ಜುಳು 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 ನೀರ್ ಬತ್ತೇನ ಹುಡುಗಿ? ಇಲ್ಲ ಎಷ್ಟ್ ರೋಗ ಐತಿ? 8 ರೋಗ ಐತಿ ಏನ 9 ರೋಗ ಐತಿ?
ನಂದಿನ್ನೂ ಮದ್ವೆ ಆಗಿಲ್ಲ.
ಓ ನಾನು ಈಗ ಮದ್ವೆ ಆಗಕ್ ಹೊಂಟೀನ್ರಿ. ಏ ಇಲ್ಲ ಇಲ್ಲ ಚಚ, ಹೆಣ್ಣು ನೋಡಕ್ ಹೊಂಟೀನ್ರಿ. ಅದಕ್ಕ ನಮ್ಮ ಇಂಥ ದೊಡ್ಡ ಬುತ್ತಿ ಕೊಟ್ಟು ಕಳಿಸ್ಯಾಳ್ರಿ ಅಪ್ಪ.
ಅಲ್ಲ, ನಿಮ್ಮ ಹಣೆ ಬರಕ ಬುತ್ತಿ ಕಟ್ಕೊಂಡು ಹೆಣ್ಣು ಹುಡುಕುವಂತ ಪರಿಸ್ಥಿತಿ ಬಂದೈತೆ ನಿನ್ನ ಹಣೆ ಬರಕ.
ಮತ್ತೇನ್ ಮಾಡ್ಲಿ ಹುಡುಗಿ, ನಿಮ್ಮಂತ ಹುಡುಗಿಯರಿಗೆ ಸಾಕಷ್ಟು ಲವ್ ಮಾಡಿದೆ. ಒಂದು ಸಮೀಪ ಬಂದ ಕೈ ಕೊಟ್ಟು ಹೋಗ್ತದ, ಇನ್ನೊಂದು ಪ್ರೀತಿ ಮಾಡಿ ಹಂಗೆ ಕೈ ಕೊಟ್ಟನೆ ಹೋಗ್ತದ. ನಾ ಏನ್ ಮಾಡ್ಲಿ ಹುಡುಗಿ, ನಾನೇನ್ ಮಾಡ್ಲಿ?
ಅದು ಯಾವಳಪ್ಪ ನೀ ಪ್ರೀತಿ ಮಾಡಿದ್ದು? ಇಷ್ಟು ಪ್ರೀತಿ ಮಾಡಿ ಸ್ವರ್ಗ ಸ್ವಾನ ಆಗಿಯಲ್ಲೋ ರವಿ ಮಾರಯ್ಯ.
ಅದೇ ಅಯ್ಯಯ್ಯೋ, ಅದೇ ಹುಡುಗಿ, ನಿನ್ನಂತ ಕರಿ ಹುಬ್ಬಿನ ಕಣ್ಣಿನ ಹುಡುಗಿ,
ಏನು
ನಿನ್ನಂತ ಕರಿ ಹುಬ್ಬಿನ ಕಣ್ಣಿನ ಹುಡುಗಿ.
ಏನು ಅಂತ ಹೆಣ್ಣು ನಿನ್ನ ನೋಡ
ಅಯ್ಯಯ್ಯೋ, ನೀ ಅಂತ ಏನಲ್ವಾ, ನೀ ಮಾತು ಕೊಟ್ಟು ಮಲ್ಲವು ಇದ್ದಿ, ಗುಲಾಬಿ ಹಿಡ್ಕೊಂಡು ಗುಬ್ಬವಿ ಇದ್ದಿ. ಅಲ್ಲ, ನಿನ್ನ ಸಲುವಾಗಿ ನಮ್ಮ ಅವನ ಕೈಲೇ ಬಯಸ್ಕೊಂಡು ನಿಮ್ಮ ಅಪ್ಪನ ಕೈ ನಿನಗೆ ಏನ್ ತಿಳ್ಕೊ ತಿಳ್ಕೊ, ನಾ ಹೇಳ್ತೀನಿ ಆ ಹುಡುಗಿ.
ಹೊಗಳಕತ್ತೇವ ಹೊಗಳಕತ್ತೀನಿ. ಹ್ಮ್
ಇಲ್ಲ, ನಮ್ಮ ಅವನ ಕೈಲೇ ಬಯಸ್ಕೊಂಡು, ನಿಮ್ಮ ಅಪ್ಪನ ಕೈಲೇ ಹೊರಸ್ಕೊಂಡು, ನಮ್ಮ ದೋಸ್ತರ ಕೈಲಿ ಎಲ್ಲ ಲವ್ ಸ್ಟೋರಿ ಎಲ್ಲ ತಿಳ್ಕೊಂಡು, ಊರನ್ ಮಂದಿ ಕೈ ಕೈ ಹಿಡ್ಕೊಂಡು ಮೆಂಬರ್ ಆಗಿ ನೀನ್ ಹಿಂದೆ ಲವ್ ಮಾಡಕ್ ಬೆನ್ ಹತ್ತಿದ್ರೆ, ನೀ ನೋಡಿದ್ರೆ ಬರೀ ಆ ರಾಮನೇ ಅಂತೆಲ್ಲ ಹುಡುಗಿ.
ಅಯ್ಯೋ, ನಿನಗೊಂದು ಸ್ವಲ್ಪನೂ ಬುದ್ಧಿನೇ ಇಲ್ಲ. ನಿನ್ನ ಸಲುವಾಗಿ ಹಗಲು ರಾತ್ರಿ ಊಟ ಇಲ್ಲ, ನಿದ್ದೆ ಇಲ್ಲ. ನಿನ್ನ ಸಲುವಾಗಿ ನಿನ್ನ ಭೇಟಿ ಆಗ್ಬೇಕಂತ ಓಡ್ ಬರಾಕತ್ತಿದ್ದೆ. ಅಷ್ಟ್ರಾಗ ನಾಯಿ ಕಿಡಾಕ ಬಂದು ಹತ್ತೈತಿ ಓ ನನ್ನ ರಾಜ್ಯ.
ಯವ್ವ, ಹೋದೇನೆ ನನ್ನ ಚಿನ್ನದ ಅರಗಿನಿ.
ಹೌದು ನನ್ನ ರಾಜ. ಅಲ್ಲ, ಅಲ್ಲಿಂದ ಓಡಿ ಬಂದು ತೆಕ್ಕಿ ಬಿಡದಾಗ ನನ್ನ ಕಣ್ಣ ಗಪ್ಪದು ಅವಾಗ್ಲೂ ತಿಳಿಲಿಲ್ಲೇನ?
ಅಯ್ಯೋ, ನನಗೆ ತಿಳಿದಿತ್ತಂದ್ರ ನಾ ಯಾಕೆ ಇಟ್ಟು ಸಿಟ್ಟಿ ಬರ್ತಿದ ನನ್ನ ಅರಗಿನಿ. ಹಾಗಿತ್ತ ಬಾ, ಇಲ್ಲೇ ನಮ್ಮದು ಹೊಲ ಐತ್ಯಾ, ಹೊಟ್ಟೆ ತುಂಬಾ ಊಟ ಮಾಡಿ ಹೊಲಕ್ಕೆ ಸೇರ್ಬಿಡೋಣ.
ಹಂಗಾದ್ರ ನಡಿ ನಡಿ ಮತ್ತ.
ಒಂದ್ ಮಾತ್ರ ಮೇಡಮ್, ನಿಮ್ ಮ್ಯಾಲ ಅಭಿಮಾನದಿಂದ ಗುಂಡೂರಾವ್ ಕೋಣಿನ ಹುಡುಗ ನಿಮ್ ಮ್ಯಾಲ ಜಾನಪದ ಸಾಂಗ್ ಎಲ್ಲ ಹಾಡ ಬರಿತಾನ, ಅವ್ರಿಗೆ ನಿಮ್ ಮಾತು ಪರ್ಮಿಷನ್ ಬರಬೇಕು.
ಏನ್?
ಪರ್ಮಿಷನ್ ಅವ್ರಿಗೆ ಇದೇ ಮೈಕ್ನ ಪರ್ಮಿಷನ್ ಕೊಡ್ರಿ ಹಾಡ ಬರೆಯಕ ನಿಮ್ ಮೇಲೆ.
ಹಾ, ಬರೀರಿ ಬರೀರಿ ಬರೀರಿ, ಕೆಟ್ಟದಾಗಿ ಬರಿಬೇಡ್ರಿ, ಒಳ್ಳೆಯದಾಗಿ ಬರೀರಿ.
ಓಕೆ ರೀ, ಬಾರ ಅರಗಿನಿ, ಜೋಡಿ ಹಾಕಿ ಕುಣಿದ್ ಹೋಗೋಣ.
ಯಾಕಂದ್ರ ಕಾಶಿನಾಥ್ ಪೂಜಾರಿ ಅವರ ಸಾಹಿತ್ಯ ಒಳ್ಳೆ ಸಾಹಿತ್ಯ ಅದಾವು, ಅವ್ರಂಗ ಒಳ್ಳೆ ಸಾಹಿತ್ಯ ಬರೀರಿ, ಕೆಟ್ಟ ಸಾಹಿತ್ಯ ಮಾತ್ರ ಬರ್ಯಾಕ ಹೋಗ್ಬೇಡ್ರಿ. ಹಂಗಾದ್ರ ಮತ್ತ ಇದೇ ಹುರುಪನಾಗ ಹೊಡಿಸ್ಯಾಂಗ.
ಬರ್ರಿ 9.
ಈಕಿ ಕೊಡತೀನಿ ಅಂತಾಳ ಪ್ರೀತಿಯ ಪದಕ, ನೀ ಮೊದಲ ಜವಾರಿ ಮದಕ ಬಂದರ ಕನಕ.
ರತ್ನ, ಏ ರತ್ನ, ಎಲ್ಲಿ ಅಡಿ ಕೂತಿದೇವಾ? ಬಾಯಲ್ಲಿ ಜರ ನಿಮ್ಮಪ್ಪ ಬಂದೀನಿ.
ಅಷ್ಟೇ ಅಲ್ಲ, ಈ ಕನ್ನಡ ಕಲಿ ಈ ಗುಬ್ಬೆವಾಡದ ಹುಲಿ ಮಾಂತ್ರಿಕ ಹುಡ್ಕೊಂಡು ಬಂದಿದ್ದೀನಿ. ಎಲ್ಲಿದ್ದಿ ಬಾ ಸಟ್ನ ಹೊರಗ.
ಏ ಮಾವ, ಏ ಮಾವ, ಇವತ್ತು ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋದು ಸಾಧ್ಯ ಇಲ್ಲ. ಇವತ್ತು ಸಿಕ್ಕಣಂದ್ರೆ ತಾಳಿ ಕಟ್ಟೋದು ಒಂದೇ ನೋಡ ಮಾವ.
ನಾವು ಇದು ಮನ ಮಾತಾಕತ್ತೀನಿ ಮುಗಿಲಾರ್ದ ತಾಳಿ ಆಗ್ತಂದಿಲ್ಲ ರಾಮ.
ಹೆಂಗೋ ಮಾವ, ನೀ ಹ್ಞೂ ಅನ್ನೋದು ಒಂದೇ, ಇವತ್ತು ತಾಳಿ ಕಟ್ಟೋದು ಒಂದೇ ಮಾತು ನೋಡಿ ಇವತ್ತು.
ಅಲ್ಲೋ ಕಂಡಕ್ಟರ್, ಒಂದ್ ಹೆಣ್ಣಿಗೆ ತಾಳಿ ಕಟ್ಟೋದಂದ್ರ ಒಂದು ತೆಗ್ಗ ಬಿದ್ದ ರಸ್ತೆಗೆ ಪ್ಯಾಚರ್ಕ್ ಮಾಡಿದಂಗ ಮಾಡಿದೇನು?
ಮಾಂತ್ರಿಕರ ಬರ್ರಿ, ನಿಮ್ಮ ಬಾಯಲ್ಲಿ ಎಂತ ಮಾತ್ರಿ ಇದು? ಅಲ್ಲ, ಊಟಕ್ಕೆ ಏನ್ ರೆಡಿ ಮಾಡಿರ್ತೀನಿ? ಚಿಕನ್ ಮಾಡಿರೋ, ಮಟನ್ ಮಾಡಿರೋ, ಏನ್ ಎಗ್ ರೈಸ್ ಮಾಡಿರೋ?
ಚಿಕನ್ ಬಿರಿಯಾನಿ ಜೊತೆಗೆ ಬೀರ್ ಬ್ಯಾಂಡಿ ಫಿಶ್.
ಹಂಗಾದ್ರೆ ಮಾಡಬೇಡ್ರಿ ಇವತ್ತು, ಯಾಕಂದ್ರೆ ಹಂಗ ಮಾಡಬೇಡ್ರಿ ಇವತ್ತ ಟಚ್. ಏ ಮಾವ, ನೀನಾಗು ಇವತ್ತು ನಾಗರಾವಿನಂತೆ ಬುಷ್, ಆಮೇಲೆ ನೋಡು ಆಗ್ತದ ನೋಡು ನಿನ್ನ ಹುಡುಗಿ ಜೊತೆ ನನಗೆ ದಿಲ್ ಖುಷ್.
ಸೀತಾಪತಿ, ಎಲ್ಲ ನಿನ್ನ ಮಗಳು?
ನಾನು ಅದನ್ನ ಮಾಡಾಕತ್ತೀನಿ. ಸ್ವಲ್ಪ ಸುಮ್ಮನಿಂದರ್ಲೆ, ಹಿಂಗ್ಯಾಕ್ ಮುಚ್ಕೊಡ್ತಿ ಹಿಳ್ಳಿ ಕ್ವಾಣಿನಗತ್ಲೆ? ಹಾ, ಇದೇನು ಸಜ್ಜಿ ರೊಟ್ಟಿ, ರವಾ ಉಂಡಿ, ಉಪ್ಪಿನಕಾಯಿ ಇಲ್ಯಾಕ್ ಚೆಲ್ಲಾಡವು? ಇದು ಯಾರ್ಯಾರ ಹೆಜ್ಜಿ? ಇದು ಯಾರಿಗೆ ಹೆಜ್ಜಿ? ನನಗೇನ ತಿಳಿವಲ್ಲಲೇ ಲಜ್ಜಿ.
ಏ ಮಾವ, ವಜ್ಜಿ ಮಾಡ್ಕೊಬೇಡ ಒಟ್ಟ. ಈ ವಾಸನೆ ಚೀಲ ಆ ಅಗಳ ಮಗ ರವಿನ ಕೈಯಾಗಿತ್ತು ನೋಡು, ಅದಕ್ಕೆ ವಾಸನೆ ಬರಕತ್ತ ನೋಡು ಸೋನ.
ಹಾಗಾದ್ರೆ ಈ ಚೆಲ್ಲಿದ 11 ಗಂಟೆ ಹೋಗೋಣ ನಡ್ರಿ.
ನಾವು ನೋಡ್ಕೋತ ಹೋತೇವು, ನಿಜ ನಕ್ಕೋತ ಬಾ.
ಬರ್ರಿ. ನಾ ಯಾಕೆ ಜಗತ್ ಬರ್ಲಿ ಮಾವ?
ಅವನು ತನ್ನ ರೊಟ್ಟಿ ಕಟ್ಟ.